ದೇವರಾಜೇಗೌಡರನ್ನ ಪೊಲೀಸರು ಬಂಧಿಸಿರೋದು ಒಳ್ಳೆ ಕ್ರಮ ಅಲ್ಲ. ಅವ್ರ ಹತ್ರ ಮಾಹಿತಿ ತಗೊಂಬೋದಾಯ್ತು. ಅವರು ಈಗಾಗಲೇ ಮಾಧ್ಯಮದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ, ನನ್ನ ಇಲ್ಲ ಎಲ್ಲ ಮಾಹಿತಿಯನ್ನ ಸೀಲ್ ಮಾಡಿ ಯಾರು ಕೊಟ್ಟಿದ್ದಾನೋ ಅವನ ಸೈನು ಕೂಡ ನಾನು ಮಾತಾ ಮಾಡಿಸಿದ್ದೀನಿ. ಕೋರ್ಟ್ಗೆ ನಾನು ಕೊಡ್ತೀನಿ, ಸಿ ಬಿ ಐಗೆ ನಾನು ಕೊಡ್ತೀನಿ, ಈ ತನಿಖೆ ಮೇಲೆ ನನಗೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ದಾನೆ. ಅಷ್ಟಿದ್ರೂ ಕೂಡ ಅವನಿಗೆ ಈಗಾಗಲೇ ಎಸ್ ಐ ಟಿ ಅವರು ನೀವು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹೆಸರು ಹೇಳ್ಬೇಡಿ ಅಂತ ಧಮಕಿ ಹಾಕಿರೋದು, ಇವೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಸಾಕ್ಷಿಗಳನ್ನ ನಾಶ ಮಾಡುವಂತ ದೃಷ್ಟಿಯಲ್ಲಿ ಸರ್ಕಾರ ಎಸ್ ಐ ಟಿಯನ್ನ ಉಪಯೋಗ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಎಲ್ಲರೂ ಅಭಿಪ್ರಾಯ ಬಂದಿದ್ದು ನರೇಂದ್ರ ಮೋದಿಯವರ ವರ್ಚಸ್ಸು ಈ ರಾಜ್ಯದಲ್ಲಿ ಪ್ರಭಾವ ಇದೆ. ಎಷ್ಟೇ ಸ್ಥಾನ ಗೆದ್ರೂ ಕೂಡ ದೊಡ್ಡ ಅಂತರದಲ್ಲಿ ನಾವು ಗೆಲುವನ್ನ ಸಾಧಿಸ್ತೀರಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು. ಅದರೆಲ್ಲ ಪೂರ್ತಿ ಕ್ರೆಡಿಟು ನರೇಂದ್ರ ಮೋದಿಯವರ ವರ್ಚಸ್ಸು ಕರ್ನಾಟಕದಲ್ಲಿ ಬಹಳ ಹೆಚ್ಚಿಗಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಭಿಪ್ರಾಯನೂ ಅದೇ ವ್ಯಕ್ತ ಆಗಿದೆ. ಕೆಲವು ಅಹಿತಕರ ಘಟನೆ ಆಗಿರೋದನ್ನು ಕೂಡ ಗಮನಕ್ಕೆ ತಂದಿದ್ದಾರೆ. ಅದ್ರ ಬಗ್ಗೆನೂ ಪಕ್ಷ ಗಮನ ಹರಿಸ್ತೈತೆ. ಒಟ್ಟಾರೆ ಈ ಚುನಾವಣೆ ಬಿಜೆಪಿ ಸಮರ್ಥವಾಗಿ ಚುನಾವಣಾ ಪ್ರಚಾರ ತಂತ್ರಗಾರಿಕೆ ಎಲ್ಲವನ್ನ ಮಾಡಿದೆ. ಸೊ ಮುಂದೆ ಬರುವಂತ ರಿಸಲ್ಟ್ ಅದಕ್ಕೆ ಮುಂಚೆ ಒಂದು ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಅವಲೋಕನ ಸಭೆಗಳು ಮಾಡುವಂಥದ್ದು ತೀರ್ಮಾನವನ್ನ ಮಾಡಿದೆ.
ಸರ್, ಗ್ರೌಂಡ್ ಲೆವೆಲ್ ಅಲ್ಲಿ ಮಾಹಿತಿ ತೆಗೆದುಕೊಂಡಿದ್ದೀರಾ, ಎಷ್ಟು ಬರ್ಬೋದು ಅಂತ ಸರ್? ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು.
ಎಲ್ಲರೂ ಇದುವರೆಗೂ ಮಾತಾಡಿದವರು ಎಲ್ಲರೂ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ತೀರಿ ಅಂತಾನೆ ಕೊಟ್ಟಿದ್ದಾರೆ. ಆ ಲೀಡ್ಗಳು ಹೆಚ್ಚು ಕಮ್ಮಿ ಆಗಿದೆ. ಲೀಡ್ ಕೊಟ್ಟಿರೋದು ಮೂವತ್ತು ಸಾವಿರದಿಂದ ಎರಡೂವರೆ ಲಕ್ಷ ಮೂರು ಲಕ್ಷದವರೆಗೂ ಲೀಡನ್ನ ಕೊಟ್ಟಿದ್ದಾರೆ ಕೊಟ್ಟಂತಹ ಕ್ಷೇತ್ರಗಳಲ್ಲಿ. ಅದನ್ನ
ಸರ್, ಎರಡನೇ ದ್ವಿತೀಯಾರ್ಧದಲ್ಲಿ ಮೊದಲ ಎರಡನೇ ಹಂತದ ಚುನಾವಣೆಯಲ್ಲಿ ಘಟನೆಗಳು, ಪೆನ್ಡ್ರೈವ್ ಘಟನೆಗಳೆಲ್ಲ ಏನೋ ಎಫೆಕ್ಟ್ ಆಗಿದೆ ಆ ಥರದ್ದು?
ಅದು ಆ ಥರದ್ದು ಯಾರು ವ್ಯಕ್ತ ಮಾಡಿಲ್ಲ. ಪೆನ್ಡ್ರೈವ್ ಘಟನೆ ಎರಡನೇ ಹಂತದಲ್ಲಿ ಏನು ಪ್ರಭಾವ ಬೀರಿದೆ ಅಂತ ಯಾರು ಒಬ್ರು ಪ್ರಸ್ತಾವನೆ ಮಾಡಿಲ್ಲ. ಉತ್ತರ ಕರ್ನಾಟಕದಲ್ಲಿ ಭಾಗ ಆಗಿರೋದ್ರಿಂದ ಯಾರು ಆ ಥರ ಪ್ರಸ್ತಾವನೆ ಮಾಡಿಲ್ಲ.
ನೇಹಾ ಘಟನೆ ಏನಾದ್ರು?
ಹಾ ಸರ್ ಸರ್ ದೇವರಾಜ್ ಗೌಡ ಸರ್
ಸರ್, ದೇವರಾಜೇಗೌಡರನ್ನು ಪೊಲೀಸರು ನಿನ್ನೆ ಬಂಧಿಸಿದ್ದಾರೆ.
ದೇವರಾಜೇಗೌಡರನ್ನ ಪೊಲೀಸರು ಬಂಧಿಸಿರೋದು ಒಳ್ಳೆ ಕ್ರಮ ಅಲ್ಲ. ಅವ್ರ ಹತ್ರ ಮಾಹಿತಿ ತಗೊಂಬೋದಾಯ್ತು. ಅವರು ಈಗಾಗಲೇ ಮಾಧ್ಯಮದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ, ನನ್ನ ಇಲ್ಲ ಎಲ್ಲ ಮಾಹಿತಿಯನ್ನ ಸೀಲ್ ಮಾಡಿ ಯಾರು ಕೊಟ್ಟಿದ್ದಾನೋ ಅವನ ಸೈನು ಕೂಡ ನಾನು ಮಾತಾ ಮಾಡಿಸಿದ್ದೀನಿ. ಕೋರ್ಟ್ಗೆ ನಾನು ಕೊಡ್ತೀನಿ, ಸಿ ಬಿ ಐಗೆ ನಾನು ಕೊಡ್ತೀನಿ, ಈ ತನಿಖೆ ಮೇಲೆ ನನಗೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ದಾನೆ. ಅಷ್ಟಿದ್ರೂ ಕೂಡ ಅವನಿಗೆ ಈಗಾಗಲೇ ಎಸ್ ಐ ಟಿ ಅವರು ನೀವು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹೆಸರು ಹೇಳ್ಬೇಡಿ ಅಂತ ಧಮಕಿ ಹಾಕಿರೋದು, ಇವೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಸಾಕ್ಷಿಗಳನ್ನ ನಾಶ ಮಾಡುವಂತ ದೃಷ್ಟಿಯಲ್ಲಿ ಸರ್ಕಾರ ಎಸ್ ಐ ಟಿಯನ್ನ ಉಪಯೋಗ ಮಾಡ್ತಾ ಇದೆ ಅಂತ ಅನ್ಸುತ್ತೆ.
ಸರ್ ಈಗ ಅವ್ನು ಹೇಳ್ತಾನೆ, ರಾಜ್ಯ ನಾಯಕರು ಯಾರು ಲೆಕ್ಕಕ್ಕಿಲ್ಲ, ಅಮಿತ್ ಶಾ ಅವ್ರ.
ಮೈತ್ರಿ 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 ಸಾಧಕ ಬಾಧಕ ಏನ್ ಚರ್ಚೆ
ಅನತಿ ಅಂತ ಆಗಿರೋದು ಇದು ಅಂತ ಹೇಳಿದ್ರು ಸರ್.
ಇಲ್ಲಿ ಪಾರ್ಟಿಯ ಪ್ರಶ್ನೆ ಬರೋದಿಲ್ಲ. ಇಲ್ಲಾಗಿರುವಂತ ಏನೇನು ಘಟನೆಗಳಾಗಿದೆ ಈಗಾಗಲೇ ಅದನ್ನ ನಮ್ಮ ರಾಜ್ಯದ ನಾಯಕರಿರ್ಬೋದು, ರಾಷ್ಟ್ರೀಯ ನಾಯಕರು ಎಲ್ಲರೂ ಅವಲೋಕನ ಮಾಡಿದ್ದೀರಿ. ಮುಂದೆ ಇದರ ಹೇಗೆ ಜೆ ಡಿ ಎಸ್ ಅವರು ಅದ್ರ ಬಗ್ಗೆ ಏನೇನು ರಿಯಾಕ್ಷನ್ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಅದರಿಂದ ಇದನ್ನ ನಾವು ಮುಂದಿನ ದಿನಗಳಲ್ಲಿ ಬರೀ ಇದೇ ವಿಚಾರ ಮಾಡ್ಕೊಂಡು ಕಾಂಗ್ರೆಸ್ ಅವ್ರಿಗೆ ಇದೇ ರೀತಿ ಹೋಗ್ತಾ ಇದ್ದಾರೆ. ಕರ್ನಾಟಕದ ಅಭಿವೃದ್ಧಿ, ಬರಗಾಲ, ಮಳೆ ಬಂದ್ರೆ ಏನು ಬೆಳೆಗಳ ಬೆಳೆಗಳಿಗೆ ಬಿತ್ತನೆ ಬೀಜ, ಗೊಬ್ಬರ ಇವೆಲ್ಲ ಕೊಡ್ಬೇಕಲ್ಲ, ಇದ್ರ ಬಗ್ಗೆ ಗಮನ ವಹಿಸೋರು ಯಾರು? ಕಾಂಗ್ರೆಸ್ ಸರ್ಕಾರಕ್ಕೆ ಇದೇ ಬೇಕಾಗಿದೆ. ಆದ್ರೆ ನಮ್ಗೆ ಇದು ಬೇ ಇದು ಇದಕ್ಕಿಂತ ಮುಖ್ಯವಾಗಿ ರಾಜ್ಯದ ಮಳೆ ಬಂದ್ರೆ ಅವ್ರಿಗೆ ರೈತರಿಗೆ ಏನ್ ಸಹಾಯ ಮಾಡ್ಬೋದು ಅನ್ನೋದ್ರ ಇಂಪಾರ್ಟೆಂಟು. ನಾನು ವಿರೋಧ ಪಕ್ಷದ ನಾಯಕನಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ನೀವು ಇದನ್ನೇ ಮಾಡ್ಕೊಂಡು ಕೂತ್ಕೊಂಬೇಡಿ, ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಿ.